ಶಾಂತಿ-ಸೌಹಾರ್ದತೆಯಿಂದ ಬಕ್ರೀದ್ ಹಬ್ಬ ಆಚರಿಸಿ. ಧಾರವಾಡ ಜಿಲ್ಲೆಯ ಕಲಘಟಗಿಯಲ್ಲಿ ಹಿಂದೂ ಮುಸ್ಲಿಂ ಸಮಾಜದ ಬಾಂಧವರು ಒಟ್ಟಾಗಿ ಶಾಂತಿ ಮತ್ತು ಸೌಹಾರ್ದತೆಯಿಂದ ಬಕ್ರೀದ್ ಹಬ್ಬ ಆಚರಿಸಲು ಸಿಪಿಐ ಶ್ರೀಶೈಲ್ ಕೌಜಲಗಿ ಅವರು ಹೇಳಿದರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಕರೆದ ಹಿಂದೂ ಮುಸ್ಲಿಂ ಸಮಾಜ ಬಾಂಧವರ ಶಾಂತಿ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಶಾಂತಿಯುತವಾಗಿ ಹಬ್ಬ ಆಚರಿಸಲು ಸಲಹೆ ನೀಡಿದರು. ಪಿಎಸ್ಐ ಬಸವರಾಜ ಯದ್ದಲಗುಡ್ಡ ಅವರು ಕೂಡ ಮಾತನಾಡಿದರು. ಬಕ್ರೀದ್ ಹಬ್ಬವು ಮುಸ್ಲಿಂ ಧರ್ಮದ ಅತ್ಯಂತ ಪವಿತ್ರ, ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಹಬ್ಬವಾಗಿದೆ. ಹಬ್ಬಗಳ ಆಚರಣೆಗಳ ವೇಳೆ ಅನ್ಯ ಧರ್ಮದ ಬಗ್ಗೆ ತಾತ್ಸಾರ ಮಾಡದೆ ಶಾಂತಿಯುತವಾಗಿ ಆಚರಿಸಿ ಸಹಬಾಳ್ವೆ ಕಾಣಲು ಸಾಧ್ಯವಾಗುತ್ತದೆ ಅಂತ ಹೇಳಿದರು. ವೃಷಭೇಂದ್ರ ಪಟ್ಟಣಶೆಟ್ಟಿ, ಬಾಷಾಸಾಬ್ ಕಾರಿಗಾರ್, ಉಳುವಪ್ಪ ಬೆಳಗೇರ್, ಸೌಕತ್ ಅಲಿ ತೇರಗಾಂವ್, ಸದಾನಂದ ಚಿಂತಾಮಣಿ, ಗಂಗಪ್ಪ ಗೌಳಿ, ಮಂಗಲಪ್ಪ ಲಮಾಣಿ, ಕೃಷ್ಣ ತಹಶೀಲ್ದಾರ್, ಗೌಸ್ ಮುಲ್ಲಾ, ಲಕ್ಷ್ಮಣ್ ಲಮಾಣಿ, ಪರಶುರಾಮ್ ಹುಲಿಕೊಂಡ, ಯಲ್ಲಪ್ಪ ಮೇಲಿನಮನಿ, ಬಸವರಾಜ್ ಮಾತರ್, ಮಂಜುನಾಥ್ ಮಾತರ್, ಹಸನ್ ಸಾಬ್ ಗಂಜಿಗಟ್ಟಿ, ಸಹದೇವಪ್ಪ ನೂಲ್ವಿ ಈ ಸಮಯದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಧಾರವಾಡ.
ದಯವಿಟ್ಟು ನಮ್ಗೆ ಇಮಿಡಿಯೇಟ್ ಆಗಿ ಕಾಲ್ ಮಾಡ್ರಿ. ಇಮಿಡಿಯೇಟ್ ಆಗಿ ನಾವು ನಿಮ್ಮ ಎಲ್ಲ ಸ್ಪಂದ ಎಲ್ಲದಕ್ಕೂ ಅಟೆಂಡ್ ಮಾಡ್ತೇವೆ ನಾವೆಲ್ಲ. ಈಗ ಒನ್ ಒನ್ ಟು ಐತಿ, ಒನ್ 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 ಟು ಕರೆದ ತಕ್ಷಣ ಒಂದು ನಿಮಿಷ ಭಾಳ ಆದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ನಿಮ್ಮ ಮನೆ ಮುಂದೆ ಇರ್ತಾರೆ. ಯಾವ್ದಾ ಒನ್ ಒನ್ ಟು ಎಲ್ಲರೂ ಪ್ರತಿಯೊಬ್ಬರಿಗೆಲ್ಲ ನಂಗೆ ಗೊತ್ತಾಗೈತೆ ಅನ್ಸುತ್ತೆ. ಒನ್ ನೂರ ಹನ್ನೆರಡು ನಂಬರ್ ಕರೆದ್ರೆ ಹತ್ತರಿಂದ ಹದಿನೈದು ನಿಮಿಷ ನಿಮ್ಮ ಮನೆ ಮುಂದೆ ಇರ್ತೈತಿ. ನಿಮ್ಮ ಕೂಡ ನಿಮ್ದು ಏನ್ರಿ ಸ್ಪಂದ ಏನ್ ಏನ್ರಿ ನಿಮ್ಗೆ ಹೆದರಿಕೆ ಇತ್ತಂದ್ರೂ ಬಂದು ನಿಂತು ಬಿಡ್ತಾರ ಅವ್ರು ಹತ್ತರಿಂದ ಹದಿನೈದು ನಿಮಿಷನಾಗ. ಮತ್ತು ಜನಸಂಪರ್ಕ ಸಭೆ ಅಂದ್ರೆ ಎಲ್ಲರೂ ಕೂಡ್ಕೊಂಡ ಎಲ್ಲರೂ ಏನ್ ನಮ್ಮ ಸ್ಟೇಷನ್ದ ಇಲ್ಲಿ ನಮ್ಮ ಸ್ಟೇಷನ್ ಒಂದ ಅನ್ಬೇಕು, ನೀವು ಎಲ್ಲ ನಾವು ಪೊಲೀಸರಾಗು ನಮ್ಮ ಸ್ಟೇಷನ್ ಅವು ಎಲ್ಲ ಒಂದ ಅಂದ್ರೆ ಒಂದ ಒಂದ ತರ ಇರ್ಬೇಕು ನಾವು. ಎಲ್ಲ ಜನಸಂಪರ್ಕ ಸಭೆ ಅಂದ್ರೆ ಒಟ್ಟ ನಾವು ಬಂದೀವು ಹೋದಿವು ಅಂತ ಅನ್ಬಾರ್ದು.
ರೈಟ್ ಮಾಡು, ರೈಟ್ ಮಾಡು ಅಂತ ಬ್ರೈಟ್ನೆಸ್ ಜಾಸ್ತಿ ರೈಟ್ ರೈಟ್ ಇಡು.
ಈ ಎಲ್ಲರೂ ಕೂಡಿ ಏನ್ ಬಂದಿದ್ದೀರಲ್ಲ, ಅದು ನಮಗೊಂದು ಇದನ್ನ ಹೆಮ್ಮೆ ಐತಿ. ಮತ್ತ್ ಹಿಂದ ಆಮೇಲೆ ಇವೆಲ್ಲ ಏನ್ ಘಟನೆ ಆಗ್ತಿರ್ತಾವ ನಮ್ಮಲ್ಲಿ ಜಾಸ್ತಿ ಅಂದ್ರೆ ಜಾಸ್ತಿ ಭಾಳ ಸಿವಿಲ್ ಡಿಸ್ಪ್ಯೂಟ್ ಅವು ಆಗ್ತಾವ. ಒಂದೆರಡ ಹೊಡೆದಾಡ್ತಾರ, ಅವ್ನ್ ಬೆಳೆ ಅವ್ನ್ ಹೊಲ್ದಾಗ ಇವ್ನ್ ಕಾಳಕ್ತಾನ, ಅವ್ನ್ ಹೊಲ್ದಾಗ ಅವ್ನ್ ಕಾಳಕ್ತಿರ್ತಾನ. ಇವು ಜಾಸ್ತಿ ನಮ್ಮಲ್ಲಿ. ಅದ್ರ ಸಂಬಂಧ ಯಾರು ಎಲ್ಲ ಪಂಚ್ ಇರ್ತಾರೆ ಇಲ್ಲಿ, ಎಲ್ಲಾರು ಜಾಸ್ತಿ ಪಂಚರ್ ಎಲ್ಲ ನಮ್ಮಲ್ಲಿ ಹಿರಿಯರು ಬಂದಿರ್ತಾರ, ಮುಗಿಸ್ಕೊಂಡು ಹೋಗ್ತಾರೆ. ಯಾವ ಎಫ್ ಐ ಆರ್ ಆಗಿ ಬಿಡಂಗಿಲ್ಲ, ಏನೂ ಆಗಿ ಬಿಡಂಗಿಲ್ಲ, ಹಿರಿಯರಿಲ್ಲ. ಆ ಥರ ಯಾವುದೋ ಒಂದು ಎಫ್ ಐ ಆರ್ನೂ ಆಗಂಗಿಲ್ಲ ನಮ್ಮಲ್ಲಿ. ಒಂದು ನೂರು ಜನ ಎರಡ್ನೂರು ಜನ ಬಂದ್ರು ಒಂದು ಎಫ್ ಐ ಆರ್ ಆಗಂಗಿಲ್ಲ. ಎಲ್ಲರೂ ಅಂತಮ್ರಂಗೆ ಎಲ್ಲರೂ ಕೂಡ್ಕೊಂಡ ಎಲ್ಲ ಎಲ್ಲ ರೀತಿಯಾಗಿ ಏನು ಶಾಂತಿ ಕಲ್ದಂಗೆ ಎಲ್ಲ ಚೊಕ್ಕ ಮುಗಿಸ್ಕೊಂಡು ಹೋಗ್ತೀರಿ. ಅದು ನಮ್ಮ ಕಲಘಟಗಿ ತಾಲೂಕದ ಬಾರಿನ ಇನ್ನೂ ತನಕ ಯಾವುದೂ ಎಲ್ಲಿ ಹಳ್ಳ್ಯಾಗ ನಾ ಎಷ್ಟು ಪೊಲೀಸ್ ಸ್ಟೇಷನ್ ಅಡ್ಡಾಡ್ರು ಹಿಂಗೆ ಯಾವುದೂ ಇಲ್ಲ. ನಮ್ಮ ಸ್ಟೇಷನ್ ಬಂದ್ರೆ ನಮ್ಗೆ ಎಫ್ ಐ ಆರ್ ಕೊಡ್ರಂತ ನಮ್ಗೆ ಎಫ್ ಐ ಆರ್ ಕೊಡ್ರಿ. ಎಫ್ ಐ ಆರ್ ತೊಗೊಂಡು ಏನು ಮಾಡೋರು ನಮ್ಗೆ ಗೊತ್ತಿಲ್ಲ. ಮೊದಲು ಎಫ್ ಐ ಆರ್ ಕೊಡ್ರಿ.
ಒಂದು ಹದಿನೈದು ನೂರು
ಎಫ್ ಐ ಆರ್ ಆದ ಬಳಿಕ ಅಂತ ತೊಗೊಂಡು ಹೋಗಿ ಬಿಡ್ತಾರ ಅವ್ರ.
ಹದಿನೈದು ನೂರು ಹದಿನಾರು ನೂರು ಏನಾರ ತೊಗೊಂಡ್ರಿ.
ಬಟ್ ತೊಗೊಂಡ್ ಹೋಗ್ಬಿಡ್ದ ಕಡೆ ಏನಾಯ್ತು ಮುಂದಿನ ಗೊತ್ತಿಲ್ಲ ಅವ್ರಿಗೆ. ಅಂದ್ರು ನಾ ಇಲ್ಲಿ ಬಂದಂದ್ರ ನಮ್ ಭಾಳ ಅಂದ ಭಾಳ ಅಂದ್ರೆ ತೊಂಬತ್ತು ಹಳ್ಳಿ ಎಂಬತ್ತೊಂಬತ್ತು ಹಳ್ಳಿ ಬರ್ತಾವ್ರಿ. ಅಷ್ಟೇನು ಎಫ್ I R ಆಗಂಗಿಲ್ಲ. ಬೇರೆ ಕಡೆ ನಮ್ಮ ಇಲ್ಲೇ ನಮ್ಮ ಘಟಪ್ರಭಾ ಇದ್ನ ಪಿ ಎಸ್ ಇದ್ದಾಗ ಒಂದು ಇಪ್ಪತ್ತ್ಮೂರು ಹಳ್ಳಿ ಕಡೆ ಐದ್ನೂರು ಎಫ್ ಐದ್ನೂರು ಗಟ್ಲೆ ಎಫ್ I R ಹಾಕಿದ್ರು. ಒಂದು ಒಂದು ಏಳೆಂಟು ಹತ್ತು ಮರ್ಡರ್ ಆಗಿದ್ದು ವರ್ಷ. ಅಂಥವು ನಮ್ಮಲ್ಲಿ ಯಾವ ಸಿವಿಲ್ ಡಿಸ್ಪ್ಯೂಟ್ದಾಗ ಯಾವ ಅಂಥವಿಲ್ಲ, ಅಂಥವ್ರು ಯಾರು ಇದನ್ನಿಲ್ಲ ಅಂತೇಳಿ. ಮತ್ತು ನಮ್ಮ ನಮ್ಮ ಕಲಘಟಗಿ ತಾಲೂಕು ಅಂತ ಶಾಂತಿ ನಾ ಎಲ್ಲಿ ಯಾವುದೂ ತಾಲೂಕು ನೋಡಿಲ್ಲ. ಇನ್ನು ಬಕ್ರೀದ್ ಹಬ್ಬಗೆ ಸಂಬಂಧಪಟ್ಟಂಗ ಎಲ್ಲ ಹೇಳಿದ್ರು. ನಮ್ಮ ಮಂಗಲಾಪ್ ಹೇಳ್ದ ಎರಡು ಕಣ್ಣು ಇದ್ದಂಗ ಅಂತ ಹೇಳಿ, ಮುಸ್ಲಿಂ ಬಂದವರು ಹಿಂದೂ ಬಂದವ್ರ ಎರಡು ಕಣ್ಣು ಇದ್ದಂಗ. ನಮ್ಮ ಇವ್ರು ಹೇಳಿದ ಗುರಿಯಪ್ಪ ಅವ್ರು ಅಂತಮ್ರಂಗ ಇದ್ದಂಗ ಅಂತ ಹೇಳಿ ಅಂತ ತಿಳ್ಕೊಂಡ್ರಲ್ಲ ಅಷ್ಟು ಮಾತಿಗೆ ನಾವೆಲ್ಲ ಅಂತಮ್ರ, ನಾವು ಎರಡು ಕಣ್ಣು ಇದ್ದಂಗೆ ಎಲ್ಲರೂ ಎಲ್ಲರೂ ಕೂಡ್ಕೊಂಡ ಬಕ್ರೀದ್ ಹಬ್ಬ ಆಗ್ಲಿ, ಯಾವುದು ನಮ್ಮ ಹಿಂದೂ ಹಬ್ಬ ಆಗ್ಲಿ, ಯಾವುದು ಮುಸ್ಲಿಂ ಹಬ್ಬ ಆಗ್ಲಿ. ಈಗ ಬಂದ್ ನನ್ನ ಮೂರನೇದು ಮೀಟಿಂಗ್ ನಮ್ದು ಇದು. ಎರಡು ಕಣ್ಣ ಅಂತಮ್ರ ಇದ್ದಂಗೆ ಇರ್ಬೇಕು ನಾವ. ಅವ್ರದ್ದು ಹಬ್ಬ ಇದ್ದಾಗ ನಾವು ಇದನ್ನ ಮಾಡ್ಬೇಕು, ನಿಮ್ಮ ಹಬ್ಬ ಇದ್ದಾಗ ನಾವು ಇದನ್ನ ಮಾಡ್ಬೇಕು. ಶಾಂತ ರೀತಿಯಾಗಿ ನಾವು ನಡ್ಕೊಂಡು ಹೋಗೋಣ ಅಂತೇಳಿ. ಮತ್ತೇನು ಜಾಸ್ತಿ ಏನು ಮಾತಾಡೇನಿಲ್ಲ, ಟೈಮ್ ಆಗಿದ್ದು ಭಾಳ ಟೈಮ್ ಕೂತ್ ನೀವು ಚಾ ತಗೋರಿ. ಆಮೇಲೆ ಏನ ಬಕ್ರೀದ್ ಹಬ್ಬ ಶಾಂತ ರೀತಿಯಾಗಿ ಆಚರಿಸೋಣ. ಅವ್ರಿಗೆ ಬಕ್ರೀದ್ ಮೊದಲು ಮೊದಲು ಬರೋಕ್ಕಿಂತ ಮೊದಲ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ಹೇಳೋಣ ಅವ್ರಿಗೆ. ಮತ್ತೆ ಏನಾದ್ರು ಸಮಸ್ಯೆ ಇದ್ರೆ ಇಮಿಡಿಯೇಟ್ ಆಗಿ ಅಲ್ಲಿ ನೀವೆಲ್ಲ ಹಿರಿಯರು ಇರ್ತೀರಿ, ಅಲ್ಲೇ ಅಟೆಂಡ್ ಆಗ್ರಿ. ಮೊನ್ನೆ ಇಲ್ಲಿ ಪಟಾಕಿ ಹಚ್ತಿರಲ್ಲ ಇಲ್ಲಿ ಈ ಕಡೆ ಫಿಶ್ ಮಾರ್ಕೆಟ್ದಾಗ ಒಂದು ಯಾವ ಮುಸ್ಲಿಂ ಹುಡುಗ ಸಿಕ್ತು ಇಂತಿಂದ. ಆಮೇಲೆ ಅವ ಅಲ್ಲಿ ಒಂದು ಸ್ವಲ್ಪ ಜಾಗ ತಗೊಂಡ, ಮತ್ತೊಂದು ಇಬ್ರು ಅಂದ್ರೆ ಅವ ನಮ್ಮ ಯಾರು ಸಾದಿಕ್ ಆದ್ರು ಏ ನಡೀರಿ ಅವ ಪಟಾಕಿ ಹಚ್ತಾನೆ ಯಾಕೆ ನಿಂದಿರ್ತೀಲಿ ಹೇಳಿ ನಡಿ, ಅವ ಎರಡು ಕೊಟ್ಟು ಕಳಿಸ್ರ ಅವ. ನಾವು ಇಂಥವೆಲ್ಲ ಇರ್ಬೇಕು. ಇಂಥವು ಯಾಕೆ ಹೋಯ್ತಿನ ಅದನ್ನ ತೊಗೊಂಡು ದೊಡ್ಡದು ಮಾಡೋದಲ್ಲ, ಹೌದಾ? ಅಲ್ಲಿ ಕೇಳಿ ನಾವು ಸಾಹೇಬ್ ಸಂಭಾಷ್ ಕಳ್ಸಿರೋ ನಾವು ನಾಲ್ಕು ಕಟ್ಟಬೇಕು ಕಳಿಸಿರೋ ಅವ್ರ ನಾಲ್ಕು ಕೊಟ್ಟು ಕಳಿಸ್ಬಿಟ್ರು. ಅವ್ನು ಅವ್ನು ಹುಡುಗ ಸಿಗ್ತಾರೆ ಸಿಡ್ದೈತೇಳಿ ಆಯ್ತು ಚಲೋ ಆಯ್ತು. ನೀವು ಇಂಥವೆಲ್ಲ ಇರ್ಬೇಕಿಂಥವು. ಅವ್ನ್ ಬಿಟ್ಟ ನಾವು ಅದನ್ನ ಒಂದು ವಿಷಯ ತಗೊಂಡ ಅವ್ನ್ ಹೇಳಿ ಅವ್ನ್ ಕರ್ಸಿ ಇವ್ನ್ ಕರ್ಸಿ ಅಂತ ಹೇಳಿ ಇವೆಲ್ಲ ದೊಡ್ಡದು ಮಾಡೋದಲ್ಲ ವಿಷಯ, ಸಣ್ಣ ವಿಷಯ ಇರ್ತಾವ ಇವೆಲ್ಲ. ಅದಕ್ಕೆ ಹೇಳ್ದ ಎರಡು ಕಣ್ಣಿದ್ದಂಗ ಅಂತಮ್ರಿದ್ದಂಗ ಹಂಗೆ ಇರೋಣ ಎಲ್ಲರೂ ಚೆನ್ನಾಗಿ ನಮ್ಮ ಹಿಂದೂ ಹಬ್ಬ ಹಾಗೂ ಮುಸ್ಲಿಂ ಹಬ್ಬ ಚೆನ್ನಾಗಿ ಆಚ ಆಚರಣೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಯಾ ಈ ಶಾಂತಿ ಸಭೆ ಬಂದಂತ ಎಲ್ಲರಿಗೂ ನಾನು thanks ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.